ರಾಜ್ಯದಲ್ಲಿ CBI ತನಿಖೆಗೆ ಇದ್ದ ಅನುಮತಿ ನಿರಾಕರಿಸಿ Siddaramaiah ಸರ್ಕಾರ ಮೋದಿ ಸರ್ಕಾರದ ಜೊತೆ ನೇರ ಸಂಘರ್ಷಕ್ಕೆ ಇಳಿದಿದೆಯಾ? ಮಮತಾ, ಸ್ಟಾಲಿನ್, ಸೋರೆನ್ ಮತ್ತಿತರ ವಿಪಕ್ಷ ಮುಖ್ಯಮಂತ್ರಿಗಳ ಹಾಗೆ ಈಗ Siddaramaiah ಕೂಡ ಮೋದಿ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದ್ದಾರೆ. ಇದ್ದಕ್ಕಿದ್ದಂತೆ ಸಿಎಂ ವಿರುದ್ಧ ತನಿಖೆಗೆ CBI ಮುಂದಾಗಬಹುದಾದ ಸಾಧ್ಯತೆಯನ್ನು ತಪ್ಪಿಸೋಕೆ ಕರ್ನಾಟಕ ರಾಜ್ಯ ಸರ್ಕಾರ ರಕ್ಷಣಾತ್ಮಕ ಕ್ರಮವೊಂದನ್ನು ಕೈಗೊಂಡಿದೆ. CBI ತನಿಖೆ ಭೀತಿಯಿಂದ ರಕ್ಷಣೆ ಪಡೆಯುವ ಉದ್ದೇಶದಿಂದ CBI ತನಿಖೆಗೆ ಮುಕ್ತ ಅನುಮತಿ ನೀಡಲಾಗಿದ್ದ ಅಧಿಸೂಚನೆ ವಾಪಸ್ ಪಡೆಯೋಕೆ ರಾಜ್ಯ ಸಂಪುಟ ಸಭೆ ನಿರ್ಧರಿಸಿದೆ. ಆದರೆ CBI ತನಿಖೆಗೆ ಕೋರ್ಟಿನಿಂದಲೇ ಆದೇಶ ಬಂದ್ರೆ ಈ ನಿರ್ಬಂಧ ಅನ್ವಯ ಆಗೋದಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ನೇರವಾಗಿ CBI ತನಿಖೆಗೆ ಇಳಿದು ಬಿಡೋಕೆ ಇದ್ದ ಅವಕಾಶವನ್ನ ಮಾತ್ರ ಇದರಿಂದ ತಪ್ಪಿಸಿದಂತಾಗಿದೆ. ಈ ಹಿಂದೆ ಪಂಜಾಬ್, ಜಾರ್ಖಂಡ್, ಕೇರಳ, ರಾಜಸ್ಥಾನ್, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಮಿಜೋರಾಂ, ತೆಲಂಗಾಣ, ಮೇಘಾಲಯ ಹಾಗೂ ತಮಿಳುನಾಡು ರಾಜ್ಯಗಳು ಇದೇ ರೀತಿ ಸಿಬಿಐಗೆ ತಮ್ಮ ರಾಜ್ಯಗಳಲ್ಲಿ ನೇರವಾಗಿ ತನಿಖೆ ನಡೆಸೋಕೆ ಅನುಮತಿಯನ್ನ ನಿರಾಕರಿಸಿವೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ಮುಕ್ತವಾಗಿ CBI ತನಿಖೆ ನಡೆಸಬಹುದಿತ್ತು. ಮುಕ್ತ ತನಿಖೆ ನಡೆಸೋಕೆ ಕರ್ನಾಟಕ ಸರ್ಕಾರವೇ ಈ ಹಿಂದೆ ಅವಕಾಶ ಮಾಡಿಕೊಟ್ಟಿತ್ತು. ಈಗ CBI ಮುಕ್ತ ತನಿಖೆಗೆ ಇದ್ದ ಅಧಿಸೂಚನೆ ಹಿಂಪಡೆಯೋಕೆ ಕ್ಯಾಬಿನೆಟ್ ನಿರ್ಧರಿಸಿದೆ. ಮೂಡಾ ಪ್ರಕರಣದ ಹಿನ್ನೆಲೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ವರದಿಗಳು ಹೇಳ್ತಿವೆ. ನ್ಯಾಯವಾದಿಗಳು ಹೇಳೋ ಪ್ರಕಾರ ಯಾವುದೇ ಪ್ರಕರಣದಲ್ಲಿ CBI ತನಿಖೆ ನಡೆಸೋಕೆ ಹೈಕೋರ್ಟ್ ಆದೇಶ ಮಾಡಬೇಕು ಅಥವಾ ರಾಜ್ಯ ಸರ್ಕಾರವೇ ಅನುಮತಿ ನೀಡಬೇಕಿರತ್ತೆ. ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನೆ ಆಕ್ಟ್ 1946ರ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳನ್ನು ತನಿಖೆ ನಡೆಸೋಕೆ ಸಿಬಿಐಗೆ ಮುಕ್ತ ಅವಕಾಶ ನೀಡಲಾಗಿತ್ತು. ಹಾಗಾಗಿ ಅದನ್ನ ತಡೆಯುವ ಉದ್ದೇಶದಿಂದ ಈಗ CBI ತನಿಖಾ ದಳಕ್ಕೆ ಮುಕ್ತ ಅನುಮತಿ ನೀಡಿರುವ ಅಧಿಸೂಚನೆಯನ್ನ ಹಿಂಪಡೆಯೋಕೆ ಕ್ಯಾಬಿನೆಟ್ ತೀರ್ಮಾನಿಸಿದೆ ಎನ್ನಲಾಗಿದೆ. ಭವಿಷ್ಯದಲ್ಲಿ ಎದುರಾಗಬಹುದಾದ ಕಾನೂನು ಸಂಕಷ್ಟದಿಂದ ರಕ್ಷಣೆ ಪಡೆಯೋಕೆ ಈ ನಿರ್ಣಯ ತೆಗೆದುಕೊಳ್ಳಲಾಗಿದೆ ಅಂತಾನೂ ಹೇಳಲಾಗ್ತಾ ಇದೆ. ಹೀಗಾಗಿ ಮುಕ್ತ ತನಿಖೆಗಿದ್ದ ಅಧಿಸೂಚನೆ ಹಿಂಪಡೆಯೋಕೆ ತೀರ್ಮಾನ ಮಾಡಲಾಗಿದೆ. ಮೊದಲು ಸಿಬಿಐಗೆ ಪೂರ್ಣ ಅನುಮತಿ ಇತ್ತು, ಅದನ್ನ ಈಗ ವಾಪಸ್ ಪಡೆದಿದ್ದೇವೆ. ತನಿಖೆಯ ಭಯ ಹುಟ್ಟಿಸೋಕೆ CBI ದುರ್ಬಳಕೆ ಆಗಬಾರದು ಅಂತ ವಾಪಸ್ ಪಡೆದಿದ್ದೀವಿ ಅಂತ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಹೇಳಿದ್ದಾರೆ. ಆದರೆ CBI ತನಿಖೆಗೆ ಕೋರ್ಟ್ಗಳು ಆದೇಶ ನೀಡಿದ್ರೆ ಸರ್ಕಾರ ತೆಗೆದುಕೊಂಡಿರುವ CBI ತನಿಖೆ ನಿರ್ಬಂಧ ಆದೇಶ ಅನ್ವಯ ಆಗೋದಿಲ್ಲ ಅಂತಾನೂ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ. ಕೇಂದ್ರದ ಕೈಗೊಂಬೆಯಾಗಿದೆ ಅನ್ನೋ ಆರೋಪಕ್ಕೆ ತುತ್ತಾಗಿರುವ CBI ಯಾರದ್ದೋ ಮಾತು ಕೇಳಿಕೊಂಡು ಅಧಿಕಾರ ದುರ್ಬಳಕೆ ಮಾಡೋದನ್ನ ತಪ್ಪಿಸೋಕೆ ಸರ್ಕಾರ ಈ ಕ್ರಮ ಕೈಗೊಂಡಿದೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.